ಕಲಿಕಾರ್ಥಿಗಳೇ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ದೂರ ಶಿಕ್ಷಣದಲ್ಲಿ 25 ಶೈಕ್ಷಣಿಕ ವಸಂತಗಳನ್ನು ಪೂರೈಸಿರುವ ರಾಜ್ಯದ ಏಕೈಕ ವಿಶ್ವವಿದ್ಯಾನಿಲಯ, ಜೊತೆಗೆ ನ್ಯಾಕ್ ಮಾನ್ಯತೆ A+ ಪಡೆದಿರುವಂಥ ಇನ್ನೊಂದು ಗರಿಮೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಇದ್ದು, ನಮ್ಮ ವಿಶ್ವವಿದ್ಯಾನಿಲಯದ ಜನವರಿ ಆವೃತ್ತಿ 2023-24ನೇ ಸಾಲಿನ ಪ್ರವೇಶಾತಿ ಈಗಾಗಲೇ ಆರಂಭಗೊಂಡಿದೆ. ಈ ಪ್ರವೇಶಾತಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆನ್ಲೈನ್ ನೋಂದಣಿ ಇರ್ತದೆ. ಜೊತೆಗೆ ನೇರವಾಗಿ ವಿದ್ಯಾರ್ಥಿಗಳು ವಿಶ್ವವಿದ್ಯಾನಿಲಯಕ್ಕೆ ಬಂದು ನೋಂದಣಿಯನ್ನು ಮಾಡಿಕೊಳ್ಬಹುದಾಗಿರ್ತದೆ. ಹೆಚ್ಚಿನ ಮಾಹಿತಿಗಾಗಿ ವಿಶ್ವವಿದ್ಯಾನಿಲಯದ ದೂರವಾಣಿ ಸಂಖ್ಯೆಗಳಿರ್ತವೆ ಮತ್ತು ವೆಬ್ಸೈಟ್ನ ವಿಳಾಸವನ್ನು ನಿಮಗೆ ಆಗಲೇ ನೀಡಿರ್ತೀವಿ. ಈ ವರ್ಷದ ವಿಶೇಷ ಏನಂದರೆ, ಭಾಷಾಂತರ ಎಂಬ ವಸ್ತು ವಿಷಯವನ್ನು 6 ತಿಂಗಳ ಸರ್ಟಿಫಿಕೇಟ್ ಶಿಕ್ಷಣವಾಗಿ ಮತ್ತು 1 ವರ್ಷದ ಸ್ನಾತಕ ಡಿಪ್ಲೊಮೊ ಕೋರ್ಸ್ ಆಗಿ ನಾವು ಈ ವರ್ಷ ಅಳವಡಿಸಿಕೊಂಡಿದ್ದೇವೆ. ಇದಕ್ಕೆ ಸಂಬಂಧಿಸಿದಂತೆ ನಾನು ಭಾಷಾಂತರ ಈ ವಸ್ತು ವಿಷಯವನ್ನು, ಅದರ ಅವಶ್ಯಕತೆ ಮತ್ತು ಅದರ ವಿಶ್ವವಿದ್ಯಾನಿಲಯದಲ್ಲಿ ನಾವು ಅದನ್ನು ಕಲಿಯುವ ಒಂದು ಹೊಣೆಗಾರಿಕೆ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಒಂದೆರಡು ಅಂಶಗಳನ್ನು ನಿಮ್ಮಲ್ಲಿ ಚರ್ಚೆ ಮಾಡಬೇಕು ಅಂತ ಬಯಸಿದ್ದೇನೆ. ಇಂದಿನ ಸಾಮಾಜಿಕ ಮತ್ತು ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ರಾಜ್ಯ ಮತ್ತು ರಾಷ್ಟ್ರಗಳ ಎಲ್ಲೆಯನ್ನು ಮೀರಿ ನಾವು ಬೆಳೀತಾ ಇದ್ದೇವೆ. ಅಂದರೆ ಇವತ್ತಿನ ಜಾಗತಿಕ ಯುಗದಲ್ಲಿ ಭಾಷೆ, ಬಾಂಧವ್ಯ, ಪ್ರೀತಿ, ವಾತ್ಸಲ್ಯವು ಬಹುಮುಖ್ಯವಾಗಿರುತ್ತದೆ. ದಕ್ಷಿಣ ದ್ರಾವಿಡ ಭಾಷೆಗಳಾದ ಕನ್ನಡ, ತಮಿಳು, ತೆಲುಗು, ಮಲಯಾಳಂಗಳಿರ್ಬೋದು ಅಥವಾ ಇನ್ನಿತರ ರಾಜ್ಯ ಹೊರತುಪಡಿಸಿದಂಥ ಯಾವುದೇ ಭಾಷೆಗಳಿರ್ಬೋದು, ಭಾಷೆಯ ಜನರ ಸಂಸ್ಕೃತಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ, ಜನರ ನೋವು ನಲಿವುಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಭಾಷೆ ಇನ್ನೊಂದು ಭಾಷೆಗೆ ಸಹಕಾರಿಯಾಗಿರ್ತದೆ. ಈ ನೆಲೆಯಲ್ಲಿ ಭಾಷಾಂತರ ಅನ್ನುವಂಥದ್ದು ಭಾಷೆಯಿಂದ ಭಾಷೆಗೆ, ಸಂಸ್ಕೃತಿಯಿಂದ ಸಂಸ್ಕೃತಿಗೆ ಸಾಂಸ್ಕೃತಿಕ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತದೆ. ಈ ನೆಲೆಯಲ್ಲಿ ಮಾನವನ ಪ್ರತಿನಿತ್ಯದ ದಿನಚರಿಯಲ್ಲಿ ಭಾಷಾಂತರದ ಅವಶ್ಯಕತೆ, ಅನಿವಾರ್ಯತೆ ಹೆಚ್ಚಾಗಿರ್ತದೆ. ಇನ್ನು ಕೆಲವೊಮ್ಮೆ ನಮ್ಮ ಪ್ರಜ್ಞೆಗೆ ಗೋಚರಿಸಿದಂತೆ ಎಷ್ಟೋ ರೀತಿಯಲ್ಲಿ ನಾವು ಒಂದು ಭಾಷೆಯ ಬಳಕೆಯಲ್ಲಿ ಇನ್ನೊಂದು ಭಾಷೆಯನ್ನು ಹೋಲಿಸಿ ಮಾತನಾಡುವುದು, ಬರೆಯುವುದು ಸಹಜವಾಗಿಯೇ ನಾವು ಅದನ್ನು ನೋಡ್ಕೊಂಡು ಬರ್ತಾ ಇದ್ದೇವೆ. ಇಂಥ ಒಂದು ವಿಶೇಷವಾದ ಜ್ಞಾನಶಿಸ್ತಾದ ಭಾಷಾಂತರ ಅಧ್ಯಯನದ ಮೂಲಕ ಸಮರ್ಥರಾದ ಭಾಷಾಂತರಕಾರರಿಗೆ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ, ರಾಜ್ಯ ಸರ್ಕಾರದ ಅಂಗಸಂಸ್ಥೆಗಳಲ್ಲಿ, ಅಲ್ಲದೆ ಖಾಸಗಿ ವಾಹಿನಿಗಳಲ್ಲಿ, ಸುದ್ದಿ ಪತ್ರಿಕೆಗಳಲ್ಲಿ, ವಿಶ್ವವಿದ್ಯಾಲಯದ ಮಟ್ಟದಲ್ಲಿ, ವಿಶೇಷವಾಗಿ ರಾಜ್ಯ ಸರ್ಕಾರದ ಭಾಷಾಂತರ ನಿರ್ದೇಶನಾಲಯ ಇದೆ ಬೆಂಗಳೂರಿನಲ್ಲಿ. ಇಲ್ಲಿ ಭಾಷಾಂತರಕಾರರ ಹುದ್ದೆಗಳಿರ್ತವೆ. ಈ ಹುದ್ದೆಗಳಿಗೆ ನಮ್ಮ ಭಾಷೆಯ ಜೊತೆಗೆ ಭಾಷಾಂತರದ ಒಂದು ಪ್ರಮಾಣ ಪತ್ರ, ಅಂದರೆ ಪದವಿ ಇದ್ದರೆ ನಮಗೆ ಉದ್ಯೋಗದ ಅವಶ್ಯಕತೆಗೆ ಇದು ಪೂರಕವಾಗಿ ಕೆಲಸ ಮಾಡ್ತದೆ ಅಂತ ನಾನು ಕೂಡ ಭಾವಿಸ್ತೇನೆ. ಜೊತೆಗೆ ಈ ಭಾಷಾಂತರವನ್ನು ನಾವು ಅಭ್ಯಾಸ ಮಾಡೋದರ ಜೊತೆಗೆ ಅನ್ಯ ಸಂಸ್ಕೃತಿಗಳ ಮಿಲನಕ್ಕೆ ದಾರಿದೀಪವಾಗ್ತದೆ ಈ ಭಾಷಾಂತರ. ಸಾಮಾನ್ಯವಾಗಿ ಒಂದು ಭಾಷೆಯ ಸಂಸ್ಕೃತಿಯನ್ನು, ಒಂದು ಭಾಷೆಯ ಸಾಂಸ್ಕೃತಿಕ ಅಧ್ಯಯನವನ್ನು, ಧಾರ್ಮಿಕ ವಿಧಿವಿಧಾನಗಳನ್ನು ಭಾಷಾಂತರ ಮಾಡಿ ಬೇರೊಂದು ಭಾಷೆಯ ರೀತಿ ನೀತಿಗಳಿಗೆ ತಂದುಕೊಡುವುದು ಅದು ವಿಶೇಷವಾದ ಕೆಲಸ. ಅದೇ ರೀತಿ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಬೆಸುಗೆಯನ್ನು ನೀಡುವಂಥದ್ದು, ಭಾಷಾ ಹಿಡಿತವನ್ನು, ಭಾಷಾ ಸೌಂದರ್ಯವನ್ನು ಕಾಪಾಡುವಂಥದ್ದು ಭಾಷಾಂತರಕಾರರ ಕರ್ತವ್ಯ ಆಗಿರ್ತದೆ. ಈ ಭಾಷಾಂತರ ಶಿಕ್ಷಣವನ್ನು ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡುವ ಮೂಲಕ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಯ ಸೌಂದರ್ಯವನ್ನು, ಅಂದರೆ ಭಾಷೆಯಲ್ಲಿರುವಂಥ ಸಾಮ್ಯತೆಯನ್ನು, ಆ ಭಾಷೆಯಲ್ಲಿರುವ ಎಲ್ಲ ವ್ಯಾಕರಣದ ಅಂಶಗಳನ್ನು ಕಲ್ತ್ಕೊಳ್ಬೋದು. ಜೊತೆಗೆ ಒಂದು ಭಾಷೆ ಇನ್ನೊಂದು ಭಾಷೆಯನ್ನು ಅನುಸರಿಸಿ ಮುನ್ನಡೆಯುವಾಗ ಎಂತೆಂಥ ಕಷ್ಟಗಳು ಬರ್ತದೆ, ಜೊತೆಗೆ ಭಾಷೆಯನ್ನು ನಾವು ನಮ್ಮ ಮಾತೃಭಾಷೆಯನ್ನು ಎಷ್ಟು ರಕ್ಷಣೆ ಮಾಡ್ತೀವೋ ಹಾಗೆ ರೀತಿ ಅನ್ಯ ಭಾಷೆಯನ್ನು ಕೂಡ ರಕ್ಷಣೆ ಮಾಡಬೇಕು ಅನ್ನೋದು ಇಲ್ಲಿ ಮೂಲವಾಗಿರ್ತದೆ. ಜೊತೆಗೆ ಇಂಥ ವಿಜ್ಞಾನ ಮತ್ತು ತಂತ್ರಜ್ಞಾನ ನಾಗಲೋಟದಲ್ಲಿ ವಿರಮಿಸುತ್ತಿರುವ ಇಂಥ ಸಂದಿಗ್ಧ ಸಂದರ್ಭದಲ್ಲಿ ಜ್ಞಾನೋತ್ಪಾದನೆ ಮತ್ತು ಪ್ರಸಾರ ಕಾರ್ಯ ಬಹಳ ಪ್ರಮುಖವಾಗಿರ್ತದೆ. ಈ ನಿಟ್ಟಿನಲ್ಲಿ ಈ ದಿನ ಭಾಷಾಂತರ ಪ್ರಧಾನ ಪಾತ್ರ ವಹಿಸ್ತದೆ. ಸಮಗ್ರ ಕಲಿಕೆಯ ಮುಖ್ಯವಾದ ಆಶಯ ತಿಳುವಳಿಕೆ, ಅಂದರೆ ಜ್ಞಾನಾರ್ಜನೆ. ಈ ಭಾಷಾಂತರ ಅಧ್ಯಯನದಿಂದ ಪ್ರಜ್ಞಾವಂತ ಸಮಾಜಕ್ಕೆ ಉತ್ತಮವಾದಂಥ ಭಾಷಾ ಪ್ರಯೋಗವನ್ನು ಮಾಡ್ಬೋದು, ಭಾಷಾಂತರವನ್ನು ಮಾಡ್ಬೋದು, ಜೊತೆಗೆ ಎರಡು ಭಾಷಾ ಸಾಮ್ಯತೆಯನ್ನು ನಾವು ಕಾಪಾಡ್ಬೋದು. ಈ ನೆಲೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ರಾಜ್ಯದ ಅನೇಕ ವಿಶ್ವವಿದ್ಯಾನಿಲಯಗಳಾಗಿರ್ಬೋದು, ಭಾಷಾಂತರ ಅಧ್ಯಯನವನ್ನು ಬೋಧಿಸುವ ಮೂಲಕ ಭಾಷಾಂತರ ಎಂಬ ಹೊಸ ಅಧ್ಯಯನ ಶಿಸ್ತಿಗೆ ಒಂದು ನಾಂದಿಯನ್ನು ಹಾಡಿ, ಜೊತೆಗೆ ಇಂಗ್ಲೀಷ್ ಭಾಷೆಯಲ್ಲಿ ಒಂದು ಪ್ರಾವರ್ಬ್ ಇದೆ, learn more languages and earn more friends ಅಂತ. ಅಂದರೆ ಒಂದು ಭಾಷೆಯನ್ನು ಕಲಿಯೋದ್ರ ಮೂಲಕ ನಾವು ಹಲವು ಭಾಷೆಯ ಸ್ನೇಹಿತರನ್ನು ಮಾಡ್ಕೊಳ್ಬೋದು. ಒಂದು ಭಾಷೆ ಅಂತ ಹೋದರೆ ಭಾಷೆಯಲ್ಲಿರುವ ಸ್ನೇಹಿತರುಗಳು ನಮ್ಮ ಒಟ್ಟಿಗೆ ಸೇರ್ತಾರೆ. ಈ ನೆಲೆಯಲ್ಲಿ ನಮಗೆ ಈ ಅನ್ಯ ಭಾಷಿಕ ನಾಡು ನುಡಿ ನೆಲ ಜಲ ಸಂಸ್ಕೃತಿ ಬದಲಾವಣೆಗೆ ಪೂರಕವಾಗುವಂತೆ ಈ ಭಾಷಾಂತರ ಕೆಲಸ ಮಾಡ್ತದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೊದಲ ಬಾರಿಗೆ 6 ತಿಂಗಳ ಭಾಷಾಂತರ ಸರ್ಟಿಫಿಕೇಟ್ ಶಿಕ್ಷಣವನ್ನು ಜೊತೆಗೆ 1 ವರ್ಷದ ಸ್ನಾತಕ ಡಿಪ್ಲೊಮೊ ಶಿಕ್ಷಣವನ್ನು ಪ್ರಾರಂಭ ಮಾಡಿದೆ. ವಿದ್ಯಾರ್ಥಿಗಳು ಮನಸ್ಸು ಮಾಡಿ ಇದಕ್ಕೆ ಸೇರಿಕೊಂಡು ತಮ್ಮ ಭಾಷಾ ಸಾಮರ್ಥ್ಯವನ್ನು, ಭಾಷಾ ಪಾಂಡಿತ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ಬೋದು. ಜೊತೆಗೆ ನಾವು ಈ ಭಾಷಾಂತರ ಈ ಒಂದು ಕೋರ್ಸ್ನಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಗೆ ಒತ್ತು ಕೊಟ್ಟಿದ್ದೇವೆ. ಈ ಎರಡು ಭಾಷೆಯ ಸಂಪೂರ್ಣ ಶಬ್ದ ಭಂಡಾರ ಆಗಿರ್ಬೋದು, ನಿಮಗೆ ಅಲ್ಲಿರುವಂಥ ವ್ಯಾಕರಣದ ಅಂಶಗಳಾಗಿರ್ಬೋದು, ಅಥವಾ ಭಾಷಾಂತರದ ರೀತಿ ನೀತಿಗಳು, ತತ್ವಗಳು, ವಿಧಾನಗಳು, ಇವುಗಳನ್ನೆಲ್ಲ ತಿಳಿಸ್ಕೊಡುವಂಥ ಕೆಲಸ ಮಾಡಿದ್ದೇವೆ. ಇದು ಬಹುಶಃ ಇವತ್ತಿನ ದಿನದಲ್ಲಿ ಕರ್ನಾಟಕ ರಾಜ್ಯದ ಯಾವ ವಿಶ್ವವಿದ್ಯಾನಿಲಯದಲ್ಲೂ ದೂರ ಶಿಕ್ಷಣದಲ್ಲಿ ಇಲ್ಲ ಈ ಕೋರ್ಸು. ಅದರಿಂದ ವಿಶ್ವವಿದ್ಯಾಲಯದ ಪರವಾಗಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಈ ಒಂದು ವಿಶೇಷ ಶಿಕ್ಷಣಕ್ಕೆ ತಾವು ಪ್ರವೇಶಾತಿಯನ್ನು ಪಡಿಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.